ಸರ್, ನೀವು ಯಾವುದೇ ಚುನಾವಣೆ ಆದರೂ ಸ್ಟ್ರಾಟಜಿನ ಮಾಡ್ತೀರಾ, ಆದ್ರೆ ಬೆಂಗಳೂರು ಗ್ರಾಮಾಂತರ ವಿಚಾರದಲ್ಲಿ ಯಾಕೆ ನಿಮ್ಮ ಲೆಕ್ಕಾಚಾರಗಳು?
ನೋಡಪ್ಪ, ನಾನು ಓವರ್ ಕಾನ್ಫಿಡೆಂಟ್ ಇದ್ದೆ. ನಂಬರ್ ಒನ್, ಟೈಮ್ನ ನಾನು ಡಿವೋಟ್ ಜಾಸ್ತಿ, ಇಡೀ ರಾಜ್ಯ ಸುತ್ತಬೇಕಾಯ್ತು. ನಾನು ಸೋಲನ್ನು ಒಪ್ಕೊಳ್ತೀನಿ, ಇದು ನನ್ನ ಪರ್ಸನಲ್ ಡಿಫೀಟ್ ಅಂತ ನಾನು ಒಪ್ಕೊಳ್ತೀನಿ. ಮೂರನೇದು, ಅವರು ಒಳ್ಳೆ ಸ್ಟ್ರಾಟಜಿ ಮಾಡಿದ್ದಾರೆ ದಳದವರು, ಬಿ ಜೆ ಪಿಯವರು ಒಳ್ಳೆ ಕಾನ್ ನಾನ್ ಕಾಂಟ್ರವರ್ಷಿಯಲ್ ಕ್ಯಾಂಡಿಡೇಟ್ನ ಹಾಕಿದ್ದಾರೆ. ಅವರು ದಳದಲ್ಲಿ ನಿಲ್ಲಿಸಬೇಕಾಯ್ತು, ದಳಕ್ಕೆ ಓಟ್ ಬರೋದಿಲ್ಲ ಅಂದ್ಬಿಟ್ಟು ಬಿ ಜೆ ಪಿಗೆ ಅವ್ರ ಫ್ಯಾಮಿಲಿ ಮೆಂಬರ್ ನಿಲ್ಲಿಸಿದ್ದಾರೆ. ಅದು ಓಟ್ ವರ್ಕೌಟ್ ಆಗಿದೆ. ಏನು ನಮ್ಮ ಕ್ಯಾಂಡಿಡೇಟ್ ಬಗ್ಗೆ ಆಂಟಿ ಇನ್ಕಂಬೆನ್ಸಿ ಇರಲಿಲ್ಲ. ಇರಲಿ, we lost it.
ಇಲ್ಲ, ಮೈತ್ರಿ ಮೈತ್ರಿ ಅಷ್ಟೇ ವರ್ಕೌಟ್ ಆಯ್ತಾ, ಇಲ್ಲ ಬೇರೆ ಏನಾದ್ರು ಅಲ್ಲಿ ಫ್ಯಾಕ್ಟ್ ವರ್ಕೌಟ್ ಆಗಿದೆ ಅಂತ?
ಸೋಲು ಸೋಲೆ.
ಅಂದ್ರೆ ನಿಮ್ಮ ಪಕ್ಷದಲ್ಲೇ ಎಲ್ಲ
ಓಟ್ ಬರೋದೆಲ್ಲ ಬಂದಿದೆ ರೀ, ಓಟ್ ಎಷ್ಟು ಬರಬೇಕು ಅಷ್ಟು ಬಂದಿದೆ. ಮೊದಲೇ ಒಂದೂವರೆ ಲಕ್ಷ ಓಟ್ ಅವ್ರಿಗೆ ಜಾಸ್ತಿ ಇತ್ತು, ಇನ್ನು ಸ್ವಲ್ಪ ಜಾಸ್ತಿ ಆ್ಯಡ್ ಆಗಿದೆ.
ಸರ್, ಜೊತೆಯಲ್ಲಿದ್ದವ್ರೆ
ಕನಕಪುರದಲ್ಲಿ ನಿರೀಕ್ಷೆ ಇತ್ತು ಸರ್ ನಿಮ್ಗೆ, ಕನಕಪುರದಲ್ಲಿ ನಿರೀಕ್ಷೆ ಮಾಡಿದಷ್ಟು ಲೀಡ್ ಬಂದಿಲ್ಲ.
ಅಲ್ಲೂ ಲೀಡ್ ಕಮ್ಮಿ ಆಗಿದೆ
ಅರವತ್ತು ಸಾವಿರ ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು, ಮಿನಿಮಮ್ ಐವತ್ತರಿಂದ ಅರವತ್ತು ಸಾವಿರ, ಇಪ್ಪತ್ತೈದು ಸಾವಿರ ಕಡಿಮೆ ಆಗಿದೆ.
ಸರ್. ಮಾಗಡಿ, ಕುಣಿಗಲ್ಲು, ಆನೇಕಲ್ಲು ನಿಮ್ಮ ಪಕ್ಷದ ಶಾಸಕ ಇದ್ರು.
ಇಲ್ಲ, ಅಲ್ಲೆಲ್ಲ ಓಟ್ ಬಂದಿದೆ ರೀ. ಮಾಗಡಿ ಕುಣಿಗಲ್ ನಮ್ಗೇನು ಓಟ್ ಬಂದಿದೆಯೋ ಬಂದಿದೆ. ಮಾಗಡಿ ಕುಣಿಗಲ್ಲು ರಾಮನಗರದಲ್ಲೆಲ್ಲ ಏನು ಬಂದ ನಮಗೆ ಮೇಜರ್ ರೇಟ್ ಆಗಿರೋದು ಇಲ್ಲಿ ಬೆಂಗಳೂರು ಸಿಟಿ ಸೌತ್ ಮತ್ತು ರಾಜರಾಜ.
ಸೌತು.
ಅಲ್ಲಿ ಓಟ್ ಅಸೆಂಬ್ಲಿಗೆ ಏನು ಬಂದಿದೆ ಬಂದಿದೆ, ದಳದ ಓಟ್ ಅಲ್ಲಿ ಶಿಫ್ಟ್ ಆಗಿದೆ.
ಸರ್, ಕನಕಪುರ ಮತ್ತೆ ರಾಮನಗರ ಜಿಲ್ಲೆಯಲ್ಲಿ DK shivakumar ಮತ್ತು ದೇವೇಗೌಡರ ಕುಟುಂಬಕ್ಕೆ ಹಿಂದಿನಿಂದಲೂ ಜಿದ್ದಾಜಿದ್ದಿ. ಈ ಬಾರಿ ಅವರಿಗೆ ಮುನ್ನಡೆ ಸಿಕ್ಕಿದೆ. ಮುಂದೆ ಏನು ಸ್ಟ್ರಾಟಜಿ ನಿಮ್ದು?
ನೋಡೋಣ, ಅವರು ಸೋತಿದಾರಲ್ಲ, ದೇವೇಗೌಡರು ಸೋತಿದಾರಲ್ಲ, ಕುಮಾರಸ್ವಾಮಿನೂ ಸೋತಿದಾರಲ್ಲ,
ಸೋತಿದ್ದಾರೆ ಸಾಕಷ್ಟು ಬಾರಿ, ನೀವು ಗೆದ್ದಿದ್ದೀರಿ. ಈ ಬಾರಿ ಅವರು ಮುನ್ನಡೆ ಆಗಿದೆ.
ಮಗನೂ ಸೋತಿದಾರಲ್ಲ, ಸೊಸೆನೂ ಸೋತಿದಾರಲ್ಲ ಕನಕಪುರದಲ್ಲಿ. ಗೌಡ್ರು ಸೋತವ್ರೆ, ಕುಮಾರಸ್ವಾಮಿನೂ ಸೋತವ್ರೆ, ಅನಿ ಅನಿತಕ್ಕನೂ ಸೋತವ್ರೆ, ನಿಖಿಲು ಸೋತವ್ರೆ, ಈಗ ಸುರೇಶ್ ಸೋತಿದ್ದಾರೆ.
ಚನ್ನಪಟ್ಟಣದಲ್ಲಿ ಆ ಕಡೆ ರೆಡಿ ಆಗುತ್ತೆ,
ಹ್ಮ್
ಚನ್ನಪಟ್ಟಣದಲ್ಲಿ ಆ ಕಡೆ ರೆಡಿ ಆಗುತ್ತೆ ಅಂತ.
ಸದ್ಯಕ್ಕೆ ಈಗ ಮಾತಾಡೋಣ ನೋಡಕ್ಕೆ ಚನ್ನಪಟ್ಟಣದ ಜನ ಏನ್ ಹೇಳ್ತಾರೋ ಕೇಳೋಣ first.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.